ಕಾನೂನು ಮತ್ತು ವ್ಯವಸ್ಥೆಗೆ ಪೂರಕವಾಗಿ ಕಾರ್ಯನಿರ್ವಹಿಸಿ, ಇಲ್ಲದಿದ್ದರೆ ಹೋರಾಟ ಅನಿವಾರ್ಯ. ಅರಣ್ಯವಾಸಿಗಳಿಂದ ತೀವ್ರ ಅಸಮಾಧಾನ. ಅರಣ್ಯ ಭೂಮಿಯ ವಾಸ್ತವ್ಯ ಮತ್ತು ಸಾಗುವಳಿಗೆ ಸಂಬಂಧಿಸಿ ಅರಣ್ಯ ಸಿಬ್ಬಂದಿಗಳು ಕಾನೂನಿಗೆ ವ್ಯತಿರಿಕ್ತವಾಗಿ ಕಾರ್ಯನಿರ್ವಹಿಸಿರುವುದಕ್ಕೆ ಕಾನೂನು ಮತ್ತು ವ್ಯವಸ್ಥೆಗೆ ಪೂರಕವಾಗಿ ಅರಣ್ಯ ಸಿಬ್ಬಂದಿ ಕಾರ್ಯನಿರ್ವಹಿಸಿ, ಇಲ್ಲದಿದ್ದರೆ ಸರ್ಕಾರದ ನೀತಿಗೆ ವ್ಯತಿರಿಕ್ತವಾಗಿ ಕಾರ್ಯನಿರ್ವಹಿಸುವ ಇಲಾಖೆಯ ವಿರುದ್ಧ ಹೋರಾಟ ಅನಿವಾರ್ಯವೆಂದು ಅರಣ್ಯವಾಸಿಗಳು ಮನವಿ ನೀಡಿ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದರು ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ravindranaik ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ನಿಯೋಗವು ಇಂದು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹಿರೇಲಾಲ್ ಅವರ ಅನುಪಸ್ಥಿತಿಯಲ್ಲಿ ಕಚೇರಿಗೆ ನೀಡಿದ ಮನವಿಯಲ್ಲಿ ಮೇಲಿನಂತೆ ಪ್ರಸ್ತಾಪಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಅರಣ್ಯವಾಸಿಗಳ ಸಮಸ್ಯೆಗಳ ಕುರಿತು ಈ ಹಿಂದೆ ಅರಣ್ಯ ಅಧಿಕಾರಿಯೊಂದಿಗೆ ಜರುಗಿದ ಸಮಾಲೋಚನೆ ಸಭೆಯಲ್ಲಿ ಜಿಲ್ಲೆಯ ಹಿರಿಯ ಅಧಿಕಾರಿಗಳ ಸಮಕ್ಷಮದಲ್ಲಿ ಅರಣ್ಯ ಇಲಾಖೆ ತೆಗೆದುಕೊಂಡ ನಿರ್ಣಯ ಪಾಲನೆ ಮಾಡದೇ ಇರುವುದು ವಿಷಾದಕರ ಎಂದು ಮನವಿಯಲ್ಲಿ ಪ್ರಸ್ತಾಪಿಸಲಾಗಿದೆ. ಒಕ್ಕಲೆಬ್ಬಿಸುವ ನೆಪದಲ್ಲಿ ಅರಣ್ಯವಾಸಿಗಳಿಗೆ ಕಿರುಕುಳ ನೀಡುವುದು, ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಯಲ್ಲಿ ಪ್ರಸ್ತಾಪಿಸಿದ ಸಾಗುವಳಿ ಕ್ಷೇತ್ರ ಗಣನೆಗೆ ತೆಗೆದುಕೊಳ್ಳದೆ ಕಾನೂನು ಬಾಹಿರವಾಗಿ ಜಿಪಿಎಸ್ ಕ್ಷೇತ್ರದ ಹೊರತಾಗಿ ಹಾಗೂ ಸಾಗುವಳಿ ಕ್ಷೇತ್ರದಲ್ಲಿ ಸಾಗುವಳಿಗೆ ಆತಂಕ ಮಾಡುವುದು, ಅರ್ಜಿ ವಿಚಾರಣಾ ಹಂತದಲ್ಲಿ ಇರುವಂತಹ ಸಂದರ್ಭದಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಜರುಗಿಸುವುದು ಮುಂತಾದ ಸಮಸ್ಯೆಗಳನ್ನು ಜಿಲ್ಲಾದ್ಯಂತ ಅರಣ್ಯವಾಸಿಗಳು ಎದುರಿಸುತ್ತಿದ್ದಾರೆ ಎಂದು ಮನವಿಯಲ್ಲಿ ಪ್ರಸ್ತಾಪಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಅರಣ್ಯವಾಸಿಗಳ ಹಿತ ಕಾಪಾಡುವ ದೃಷ್ಟಿಯಲ್ಲಿ ರಾಜ್ಯ ಸರ್ಕಾರವು ನೀತಿ ನಿಯಮ ಜಾರಿ ಮಾಡಿದಾಗಲೂ ಜಿಲ್ಲೆಯ ಅರಣ್ಯ ಸಿಬ್ಬಂದಿಗಳು ಪಾಲನೆ ಮಾಡದೇ ಇರುವುದು ಖೇದಕರ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ನೀತಿಯ ವಿರುದ್ಧ ಕಾರ್ಯನಿರ್ವಹಿಸುವ ಅರಣ್ಯ ಸಿಬ್ಬಂದಿಗಳ ವಿರುದ್ಧ ಮುಖ್ಯಮಂತ್ರಿಗೆ ದೂರು ನೀಡಲಾಗುವುದು ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಅವರು ಹೇಳಿದರು. ಹೋರಾಟ ಅನಿವಾರ್ಯ. ಅರಣ್ಯವಾಸಿಗಳು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ತುರ್ತಾಗಿ ಅರಣ್ಯವಾಸಿಗಳೊಂದಿಗೆ ಮುಂಚಿತವಾಗಿ ದಿನಾಂಕವನ್ನು ಪ್ರಕಟಿಸಿ ಚರ್ಚಿಸಲು ಅರಣ್ಯ ಇಲಾಖೆ ನಿರ್ಣಯ ಪ್ರಕಟಿಸಬೇಕೆಂದು ಅಧ್ಯಕ್ಷ ravindranaik ಅವರು ಪ್ರಕಟಣೆಯಲ್ಲಿ ಕೋರಿದ್ದಾರೆ.
ನಮ್ಮ ಮನವಿಯನ್ನ ಕೂಡ ಕೊಟ್ಟಿದ್ವಿ ಸಿ ಸಿ ಎಫ್ ಅವರಿಗೆ. ಬಟ್ ಇವತ್ತು ಬರ್ತೀವಿ ಅಂತ ಪರ್ಟಿಕ್ಯುಲರ್ ಆಗಿ, ಬಟ್ ಯಾವುದೋ ಕಾರ್ಯನಿರ್ಮಿತ ಹೊರಗಡೆ ಇದ್ದಾರೆ. ಇವತ್ತು ನಮ್ಮ ಕರೆಯವಲೆ ನಮ್ಮ ಕೂಗನ್ನ ಕೇಳಲಿಕ್ಕೆ ನಮ್ಮ ಸೂರಜ್ ಆರ್ ನಾಯ್ಕ್ ಅವರು ಅರಣ್ಯ ಇಲಾಖೆಯ ನೌಕರರು ಕೇಳ್ತಾರೆ. ದಯವಿಟ್ಟು ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಗೌರವಿಸಿ. ಸೂರಜ್ ಸರ್, ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ತೇಳು ತಾಲೂಕಲ್ಲೂ ಕೂಡ ಅರಣ್ಯವಾಸಿಗಳಿದ್ದಾರೆ. ಆದರೆ ಕಾರವಾರ ಜಿಲ್ಲೆಯ ಹನ್ನೊಂದು ತಾಲೂಕುಗಳಲ್ಲಿ ಫಾರೆಸ್ಟ್ ಅಧಿಕಾರಿಗಳು ನಮ್ಮ ಅರಣ್ಯವಾಸಿಗಳನ್ನ ತುಂಬಾ ದೌರ್ಜನ್ಯವಾಗಿ ಕಾಣ್ತಾ ಇದ್ದಾರೆ. ಅದು ಪರ್ಟಿಕ್ಯುಲರ್ ಆಗಿ ಸಿರ್ಸಿ ಸಿದ್ದಾಪುರವನ್ನ ಟೋಟಲ್ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಸೊ ಮೊನ್ನೆ ನಮ್ದು ಆ್ಯಕ್ಚುಲಿ ಸಿದ್ದಾಪುರದ ಕ್ಯಾದಗಿಯಲ್ಲಿ ಒಂದು ಹೋರಾಟ ಮಾಡಿದ್ವಿ ನಾವು. ಆ್ಯಕ್ಚುಲಿ ನೂರ ಇಪ್ಪತ್ತು ಮರಗಳ ಅಡಿಕೆ ಮರಗಳನ್ನ ದಾರುಣ್ಯವಾಗಿ ಕಡ್ದಾಕಿದ್ದಾರೆ. ಬಟ್ ಇವತ್ತು ಚಿಕ್ಕ ಮಗುನ ಹ್ಯಾಕ್ ಸಾಕ್ಬೇಕಾಗತ್ತೆ ಅನ್ನೋದನ್ನ ಅದು ನಮಗೆ ರೈತರಿಗೆ ಗೊತ್ತಿರುತ್ತೆ. ಅವರು ಕೂಡ ಅವ್ರ ರೈತರ ಮಗಳ ಮಕ್ಕಳ ಮಕ್ಕಳಾಗಿರ್ತಾರೆ. ಫಾರೆಸ್ಟ್ ಆಗಿರ್ಬೋದು, ಗಾರ್ಡ್ರ್ ಆಗಿರ್ಬೋದು, ರೇಸಿ ಆಗಿ ಎ ಸಿ ಎಫ್ ಆಗಿರ್ಬೋದು, ಎಲ್ಲ ಇಲಾಖೆಯ ನೌಕರರು ಕೂಡ ಬಟ್ ನಮ್ಮ ಅರಣ್ಯವಾಸಿಗಳನ್ನ ತೋಟವನ್ನ ಕಡ್ದಾಕಿದ್ದಾರೆ. ಹಾಗೆ ನಾವು ಸಿ ಸಿ ಎಫ್ ಅವ್ರ ಹತ್ರ ನಾವು ಆಫೀಸಿಗೆ ಬಂದು ನವೆಂಬರ್ ಹನ್ನೊಂದರ ತಾರೀಕಿಗೆ ಬಂದು ಕೇಳಿದ್ವಿ, ಸರ್ ನಮ್ಮ ಅರಣ್ಯವಾಸಿಗಳಿಗೆ ನೋಟಿಸ್ ಮಾಡಿದಿರಲ್ವ, ಅದು ಯಾವ ಕಾರಣಕ್ಕೂ ಅದನ್ನು ಅದನ್ನು ಕಂಟಿನ್ಯೂ ಮಾಡಿಬಿಡಿ, ಅದನ್ನು ಡ್ರಾಪ್ ಮಾಡಿ, ಅದು ಕೋರ್ಟಲ್ಲಿ ಏನು ವಾದ ವಿವಾದ ನಡೆಯುತ್ತಲ್ಲ ಅದು ಅಲ್ಲಿ ತನಕ ಕಾಯಿರಿ ಅಂತ ಹೇಳಿದ್ವಿ. ಬಟ್ ಆದರೂ ಕೂಡ ನಿಮ್ಮ ಇಲಾಖೆಯ ನೌಕರರೇ ನಮ್ಮ ಸಿ ಸಿ ಎಫ್ ಆಫೀಸರ್ ಮಾತನ್ನ ಕೇಳಿಲ್ಲ ಅಂದ್ರೆ ಇದು ಯಾವ ನ್ಯಾಯ ಇರುತ್ತೆ ಅಲ್ವಾ? ನೀವು ಸಿ ಸಿ ಎಫ್ ಸಾಹೇಬ್ರು ಹೇಳಿದಾರ ಅಂದಾಗೋಸ್ಕರ ನಾವೆಲ್ಲ ಅರಣ್ಯವಾಸಿಗಳು ಇವತ್ತು ಕೂಡ ಶಾಂತವಾಗಿದ್ವಿ. ಸೊ ಏನೇ ನಿಮಗೆ ನೋಟಿಸ್ ಬಂದರೂ ಕೂಡ ನಿಮ್ದೆಲ್ಲರನ್ನೂ ಕೂಡ ನಾನು ತಟಸ್ಥಗೊಳಿಸ್ತೀನಿ. ಅದೇನು ಸರ್ಕಾರದ ನಮ್ಮ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರವ್ರು ಹೇಳಿದ ಪ್ರಕಾರ ನಾನು ಆ ಒಂದು ಆದೇಶದ ಮೇರೆಗೆ ಎಲ್ಲ ಅರಣ್ಯವಾಸಿಗಳನ್ನು ಸೇಫ್ ಮಾಡ್ತೀವಿ ಅಂತ ಹೇಳ್ಕೊಂಡು, ಸೊ ಹಿಂಭಾಗದಲ್ಲಿ ಬಂದ್ಕೊಂಡು ಇವರು ನಿಮ್ಮ ಅರಣ್ಯವಾಸಿಗಳು, ಗಾರ್ಡ್ರು, ಫಾರೆಸ್ಟ್ ರೇಂಜರು ಎಲ್ಲರೂ, ಇವನ್ ಪರ್ಟಿಕ್ಯುಲರ್ ನಮ್ಮ ಸಿದ್ದಾಪುರದ ಅಜಯ್ ಕುಮಾರ್ ಅವರು ತುಂಬ ಅರಣ್ಯವಾಸಿಗಳನ್ನು ತುಂಬ ದಿಕ್ಕಿ ಹೋಗ್ತಿದ್ದಾರೆ. ಆಲ್ರೆಡಿ ಸಿದ್ದಾಪುರದಲ್ಲಿ ಎರಡು ಜನ ಆ್ಯಕ್ಚುಲಿ ರಾಮು ರಾಮು ನಾಯ್ಕ್ ಮತ್ತೆ ಮರ್ದನ್ ಅವ್ರದ ಇದನ್ನ ನೋಟಿಸ್ ಕೊಟ್ಟಿದ್ದಾರೆ, ತುಂಬಾ ಅನ್ಯಾಯ ಮಾಡಿದ್ದಾರೆ.
ಆರ್ಡರ್ ಮಾಡಿದ್ದಾರೆ.
ಹಾಗಾಗಿ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಅರಣ್ಯವಾಸಿಗಳನ್ನ ಬದುಕಿಸ್ಬೇಕಾಗತ್ತೆ. ಇವತ್ತು ನೋಡಿ, ನಾವು ಕಾರವಾರ ಜಿಲ್ಲೆ ಹನ್ನೊಂದು ತಾಲೂಕಲ್ಲೂ ಕೂಡ ಎಲ್ಲರದು ಏನು ಐದು ಎಕರೆ, ಹತ್ತು ಎಕರೆ, ಐವತ್ತು ಎಕರೆ ಇಲ್ಲ, ಐದು ಗುಂಟೆ ಹತ್ತು ಗುಂಟೆ ಎಲ್ಲ ಮನೆ ಮಾಡ್ಕೊಂಡಿದ್ವಿ. ಅಟ್ಲೀಸ್ಟ್ ಒಂದು ಒಂದು ಇದನ್ನು ಜಾಗ ಕೊಟ್ಟಿಲ್ಲ ಅಂದ್ರೆ ಹೇಗಾಗತ್ತೆ? ಪರ್ಟಿಕ್ಯುಲರ್ ನಿಮ್ಮ ಆಫೀಸರ್ ಸಾಹೇಬರುಗಳು ಸಿದ್ದಾಪುರವನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನ ಬಂದ್ ಮಾಡಬೇಕು. ನೀವು ಕೂಡ ನಿಮ್ಮ ಮೇಲಾಧಿಕಾರಿಗಳಿಗೆ ಇಮಿಡಿಯೇಟ್ಲಿ ನೀವು ಮೆಸೇಜ್ ಹಾಕ್ಸ್ಬೋದು ಅಥವಾ ಇಮೇಲ್ ಮಾಡ್ತೀರಾ ಗೊತ್ತಿಲ್ಲ, ಬಟ್ ಯಾರಿಗೆ ನೋಟಿಸ್ ಬಂದಿದೆ, ಮೊನ್ನೆ ಆಕ್ಚುಲಿ ಕುಮಟಾದಲ್ಲಿ ಯಾವಾಗ ಸೋಮವಾರ ಕುಮಟಾದಲ್ಲಿದೆ. ಹಾಗಾಗಿ ಕುಮಟಾದಲ್ಲಿ ನೋಟಿಸು ಕೂಡ ಬಂದಿದೆ, ಅದನ್ನು ಕೂಡ ತತ್ಕ್ಷಣದಲ್ಲಿ ಅದನ್ನ ಬಂದ್ ಮಾಡಬೇಕು. ಸೊ ಇಲ್ಲ ಅಂದ್ರೆ ಮತ್ತೆ ಉಗ್ರವಾದಂತ ಹೋರಾಟವನ್ನ ನಾವು ಮಾಡಿದ್ರೆ ಮತ್ತೆ ಮತ್ತೆ ಈಗ ಆಫೀಸ್ ಎಲ್ಲ ಏನಾಗತ್ತೆ ಗೊತ್ತಾಗ್ತಿಲ್ಲ. ಅರಣ್ಯವಾಸಿಗಳು ಶಾಂತವಾಗಿದ್ದಾರೆ. ನಾವು ಸತತ ಮೂವತ್ನಾಲ್ಕು ವರ್ಷಗಳಿಂದಲೂ ಕೂಡ ಹೋರಾಟವನ್ನ ನಡ್ಸ್ಕೊಂಡ್ ಬಂದಿದ್ವಿ. ಯಾವುದೇ ತೂರಕ್ಕೆ ಕಿಂಚಿತ್ತು ನಾವು ಯಾರನ್ನೂ ಕೂಡ ತೊಂದರೆ ಮಾಡಿಲ್ಲ. ಹಾಗಾಗಿ ದಯವಿಟ್ಟು ನೀವು ಸಹಕರಿಸಬೇಕು, ನಮ್ಮ ಅರಣ್ಯವಾಸಿಗಳನ್ನು ಬದುಕಿಸ್ಬೇಕು. ನಾವು ಇವತ್ತು ಗಿಡವನ್ನು ನಡ್ತೀವಿ ಅಂದರೆ ಬಟ್ ಪರಿಸರ ಒಳ್ಳೆ ಇರುತ್ತೆ, ಅಟ್ಮಾಸ್ಫಿಯರ್ ಒಳ್ಳೆ ಇರುತ್ತೆ, ಅದನ್ನು ಕಾಪಾಡ್ತೀವಿ ಎಷ್ಟು ಬಿಟ್ರೆ ನಿಮ್ಮ ಎ ಸಿ ಎಫ್ ಮತ್ತು ಅಜಯ್ ಕುಮಾರ್ ಅವರು ನಮ್ಮ ಸಿರ್ಸಿಯಲ್ಲಿ ಸಿದ್ದಾಪುರ ಗೋಳಿಕೈಯಲ್ಲಿ ಆ ಮರದ ಕಡಿದ ಘಟನೆ ನೋಡ್ಬಿಟ್ರೆ ನಮಗೆ ತುಂಬ ತುಂಬ ಬೇಜಾರಾಗ್ತಿದೆ. ಅದನ್ನು ಆ ಘಟನೆಯನ್ನು ಅದು ಮತ್ತೆ ಮತ್ತೆ ಮರುಕಳಿಸ್ಬಾರ್ದು. ಹಾಗಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ವಿ. ಈಗ ತಮ್ಮೆಲ್ಲರ ಪರವಾಗಿ ನಾವು ನಿಮಗೊಂದು ಮನವಿಯನ್ನು ಕೊಡ್ತಾ ಇದ್ವಿ, ಇಮಿಡಿಯೇಟ್ಲಿ ಅದನ್ನು ಕ್ಲೋಸ್ ಮಾಡಬೇಕಾಗುತ್ತೆ.
ಕುಮಟಾ ಎಸ್ ಎಫ್ ಮತ್ತು ಸಿದ್ದಾಪುರ ಎಸ್ ಎಫ್ ಎರಡು ಜನ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ.
ಹಾಂ, ಮತ್ತೊಂದು ಆದಷ್ಟು
ಮೀಟಿಂಗ್ ಇದು ಆದಷ್ಟು ಜಲ್ದಿ ಇದು ಮಾಡಬೇಕು.
ಸರ್ ನಮಗೆ ಮತ್ತೊಂದು ಸೂರಜ್ ನಾಯ್ಕ್ರೆ, ನಮಗೆ ಆದಷ್ಟು ಬೇಗನೆ ನಮಗೊಂದು ನಿಮ್ಮ ಸಮಯವನ್ನು ಕೊಡಿ. ಅದು ನಮ್ಮ ರವೀಂದ್ರ ನಾಯ್ಕ, ರಾಜ್ಯಾಧ್ಯಕ್ಷರ ರವೀಂದ್ರ ನಾಯ್ಕರವರಿಗೆ ತಿಳಿಸ್ಕೊಂಡು ಅವ್ರ ಸಮಯ ತಗೊಂಡು ನಿಮ್ಮದು ಒಂದು ಡೇಟ್ ಒಂದು ಕನ್ಫರ್ಮ್ ಮಾಡಿ.
ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಓಕೆ.
ನಿಯೋಗದಲ್ಲಿ ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ, ಇನ್ನೋರ್ವ ಜಿಲ್ಲಾ ಸಂಚಾಲಕ ಮಹಾಬಲೇಶ್ವರ ನಾಯ್ಕ್ ಬಿಡ್ಕಣಿ, ರಾಘವೇಂದ್ರ ಕವಂಚೂರ್, ಮಹೇಂದ್ರ ಕತಗಾಲ್, ನಾಗರಾಜ್ ದೇವಸ್ಥಲಿ, ಮಲ್ಲೇಶಿ ಬಾಳೆಗದ್ದೆ, Ganapati T Naik, Rafiq Gowdalli, Nehru Naik, Chandra Shanbhag, M R Naik, Lakshman Naik, Renuka R Naik, Gulab Basha Unchalli, Abdul Munaf, Shankar M Kudiya, Babu Jenu Marathi, Govinda Gowda, B D Naik, Manjunatha Marathi Bankanal, Thimmappa Eera Naik, Aditya S, Ashok Kamble, Gangubai Rajput, Chandrakant Naik Kandraji, Shankar Naik, Sulochana Katgal ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ.
ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ nine zero three six seven eight five six eight zero ಅಥವಾ double nine five six five one five six eight ಜೀರೋಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಸೂಪರ್ ಕಾರ್ ಗ್ಯಾರೇಜ್ ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ nine zero three six seven eight five six eight zero ಅಥವಾ double nine five six five one five six eight ಜೀರೋಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.